ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಬ್ರಹ್ಮ. ಇಂದಿನ ವಿಷಯ ಅಣಕವನ್ನು ಹೇಗೆ ಸ್ವೀಕರಿಸಬೇಕು ಅನ್ನೋದು ಪ್ರಶ್ನೆ. ಪ್ರಶ್ನೆ ಬಹಳ ವಿಚಿತ್ರವಾಗಿದೆ, ಬಟ್ ಅವ್ರು ಹೇಗೆ ಹೇಳಿದಾರೆ ಹಾಗೆ ಹೇಳಿದ್ರೆ ಅದೊಂಥರ ವಿಕಾರ ಅನಿಸುತ್ತೆ. ಆದ್ದರಿಂದ ಬಹಳ ಸರಳವಾಗಿ ಹೇಳ್ತಾ ಇದ್ದೀನಿ. ಕೆಲವರಿಗೆ ಅವಮಾನ ತಡ್ಕೊಳ್ಳೋದಿಲ್ಲ, ಸೊ ರೇಗಿಸ್ತಾರೆ, ರೇಗಿಸೋದನ್ನು ತಡ್ಕೊಳ್ಳೋದಿಲ್ಲ. ಮತ್ತು ಕೆಲವರು ಕಾಲೆಳಿತಾರೆ, ಅದನ್ನು ತಡ್ಕೊಳ್ಳೋದಿಲ್ಲ. ಕೆಲವರು ಅಡ್ಡಗಾಲಾಗ್ತಾರೆ, ಅದನ್ನು ತಡೆಯೋದಿಲ್ಲ. ಈ ಹಲವಾರು ರೀತಿಯಲ್ಲಿ ಸಮಾಜದಲ್ಲಿ ಒಂದು ಹೆಜ್ಜೆ ನೀವೇನಾದರೂ ಮುಂದಿಟ್ಟರೆ ಒಂದು 3-4 ಹೆಜ್ಜೆಗಳು ಹಿಂದೆ ಎಳಿತಾ ಇರ್ತವೆ, ಯಾವುದೋ ಶಕ್ತಿಗಳು ಎಳಿತಾ ಇರ್ತವೆ. ಈ ಎಳೆಯುವಂಥ ಶಕ್ತಿಗಳು ಯಾವುದೋ ವಿಶೇಷವಾಗಿರುವಂಥ ದೆವ್ವಭೂತ ಅಂತ ತಿಳ್ಕೊಂಬೇಡಿ. ಅಡ್ಡಗೋಡೆಗಳು ಅಂದರೆ ನಿಮ್ಮ ಹಾದಿಯಲ್ಲಿ ಮುಳ್ಳುಗಳಿರ್ತವೆ, ಸಹಜ ಇರೋದು, ಮೊಳೆಗಳಿರ್ತವೆ, ಗಾಜು ಪೀಸ್ಗಳಿರ್ತವೆ, ತುಂಬ ಶಾರ್ಪ್ ಆಗಿರುವಂಥ ಕಲ್ಲುಗಳಿರ್ತವೆ. ನೀವು ಅದ್ರ ಮೇಲೆ ಕಾಲಿಟ್ಟರೆ ನಿಮ್ಮ ಕಾಲು ಕುಯ್ಕೊಳ್ಳುತ್ತೆ, ರಕ್ತ ಬರುತ್ತೆ, ಮುಳ್ಳುಗಳು ಕೂಡ ಚುಚ್ಕೊಳ್ತವೆ, ನಿಮ್ಮನ್ನು ನಡಿದೇ ಇರೋ ಥರ ಮಾಡ್ತವೆ. ಇದು ಜೀವನದಲ್ಲಿ ಸಹಜವಾಗಿ ಇರುವಂಥ ಕ್ರಿಯೆ. ಇದು ವಿಶೇಷವಾಗಿ ಏನೂ ಇಲ್ಲ. ಪ್ರತಿಯೊಬ್ಬ ಮನುಷ್ಯನೂ ಇದನ್ನು ಈ ಹಾದಿಯನ್ನು ತುಳಿಲೇಬೇಕು, ಈ ಹಾದಿಯಲ್ಲೇ ಸಾಗಬೇಕು ಹೊರತು ಅವನ ನಾಡಲ್ಲಿರಲಿ, ಕಾಡಲ್ಲಿರಲಿ, ಯಾವುದೇ ದೇಶದಲ್ಲಿರಲಿ, ಪ್ರತಿಯೊಬ್ಬರಿಗೂ ಇದು ಅನ್ವಯ. ಅವನು ಆ ಜರ್ನಿಯನ್ನು ಮಾಡಲೇಬೇಕಾಗತ್ತೆ. ಜರ್ನಿ ಮಾಡಬೇಕಾದ್ರೆ ಇದೆಲ್ಲವೂ ಕೂಡ ಸಹಜ. ಅದನ್ನು ಹೇಗೆ ಸ್ವೀಕರಿಸ್ತೀರಿ, ಹೇಗೆ ಸ್ವೀಕರಿಸ್ತೀರಿ? ದಡ್ರು, ಮೂರ್ಖರು, ಅಜ್ಞಾನಿಗಳು, ಶತಮೂರ್ಖರು, ಹೆಡ್ರು, ಹುಚ್ಚರು. ಹುಚ್ಚರಂದ್ರೆ ಹಾಸ್ಪಿಟ್ಲಲ್ಲಿರೋರನ್ನ ಹುಚ್ಚರು ಅಂತ ನಾನು ಕರೆಯೋದಿಲ್ಲ. ಅವ್ರ ಪಾಪ ದೇವ್ರಂಥ ಮನುಷ್ಯರು, ಅವ್ರಿಗೇನೂ ಗೊತ್ತಿಲ್ಲ. ಅವ್ರದ್ದು ಒಂದು ಆಯಾಮದಲ್ಲಿ ಲಾಕ್ ಆಗ್ಬಿಟ್ಟಿರ್ತಾರೆ. ಒಂದು ಬಾವಿಲಿರೋ ಕಪ್ಪೆ ಥರ ಪಾಪ ಅಷ್ಟನ್ನೇ ಒಟ್ಟುಗುಡ್ತಾ ಇರ್ತಾರೆ, ಅಷ್ಟನ್ನೇ ಮಾತಾಡ್ತಾರೆ. ಅವರು ಹುಚ್ಚರಲ್ಲ. ನಾಡಲ್ಲಿರುವಂಥ ಕೆಲವರು ಹುಚ್ಚರು, ತಿಕ್ಕಲ್ ತಿಕ್ಕಲ್ ಥರ ಆಡ್ತಾ ಇರ್ತಾರೆ. ಇಂಥವ್ರನ್ನ ನಾನು ಹುಚ್ಚರು ಅಂತ ಕರಿತೀನಿ. ಇವರು ಯಾಕೆ ಅಂತಂದರೆ ಈ ಒಂದು ಅವಮಾನವನ್ನು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅವಮಾನ ಸಹಿಸ್ಕೊಳ್ಳೋದೆ ಹೋದರೆ ನಿನಗೆ ಸನ್ಮಾನ ಆಗೋದಕ್ಕೂ ಸಾಧ್ಯವೇ ಇಲ್ಲ. ನೀನು ಏನನ್ನೇ ಪಡ್ಕೊಳ್ಬೇಕಾದ್ರೆ ಎಕ್ಸಾಮ್ನ ಪಾಸ್ ಮಾಡ್ಬೋದು. ಇದು ನಿಸರ್ಗದಲ್ಲಿರುವಂತಹ ಸತ್ವ. ಆ ಎಕ್ಸಾಮ್ನ ಪಾಸ್ ಮಾಡಲಿಲ್ಲ ಅಂದರೆ ನಿನಗೆ ಉತ್ತೀರ್ಣನಾಗೋದಕ್ಕೆ ಸಾಧ್ಯವಿಲ್ಲ. ಅಂದರೆ ನಿನ್ನ ಯೋಗ್ಯತೆ, ಅರ್ಹತೆಯನ್ನು ಹೆಚ್ಚಿಸ್ಕೊಳ್ಬೇಕಾದ್ರೆ ಈ ಒಂದು ಅವಮಾನವನ್ನು ಸಹಿಸ್ಕೊಳ್ಬೇಕು, ಈ ಒಂದು ಅಣಕ ಮಾಡೋರನ್ನು ಸಹಿಸ್ಕೊಳ್ಬೇಕು, ರೇಗ್ಸೋರನ್ನು ಸಹಿಸ್ಕೊಳ್ಬೇಕು. ಸೊ ಯಾರ್ಯಾರು ನಿನಗೆ ಕಾಲೆಳಿತಾರೆ, ಮುಳ್ಳಾಗಿದ್ದಾರೆ, ಇದನ್ನೆಲ್ಲ ನೀನು ನೋಡಿಕೊಂಡು ಮುಳ್ಳಾಗಿದ್ದಾರೆ ಅಂತ ನಿನಗೆ ಗೊತ್ತು.
ಆ ಮುಳ್ಳನ್ನು ತೆಗೆದು ಬಿಸಾಕು, ಸುಟ್ಟಾಕು. ಆ ಮುಳ್ಳನ್ನು ಬಿಸಾಕಿದ್ರೆ ಇನ್ನೊಬ್ಬರನ್ನು ಚುಚ್ತದೆ, ಅದನ್ನು ನೀನು ಸುಟ್ಟಾಕ್ಬಿಡು. ಸುಟ್ಟಾಕಾಗ್ಲಿಲ್ಲ ಅದನ್ನು ಸೈಡ್ಗೆ ತೆಗಿ. ಅಂದರೆ ಮುಳ್ಳು ಚುಚ್ಚುತ್ತಾ ಇದೆ ಅನ್ನೋದನ್ನು ನೀನು ಹೇಳ್ತಾ ಇದೆಯಾ ಅಂದರೆ ನಿನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಎಷ್ಟು ಮುಳ್ಳುಗಳು ಚುಚ್ಚಿದೆ ಅಥವಾ ಚುಚ್ಚುತ್ತಾ ಇದೆ ಅಥವಾ ಚುಚ್ಚುತ್ತೆ, ಇದೆಲ್ಲವೂ ನಿನಗೆ ಗೊತ್ತು. ಗೊತ್ತಿದ ಮೇಲೆ ಇದಕ್ಕೆ ಪರಿಹಾರ ಏನು, ಮಾರ್ಗ ಏನು? ಆ ಮುಳ್ಳನ್ನು ಮೊದಲು ಕಂಡುಹಿಡಿಬೇಕು, ಆ ಮುಳ್ಳನ್ನು ಬಗ್ಗಿಸೋದು ಕಲಿಬೇಕು, ಅಥವಾ ಆ ಮುಳ್ಳಿರೋ ಜಾಗದಲ್ಲಿ ಹೋಗ್ಬಾರ್ದು. ಇದು ಯಾವುದು ನಿನಗೆ ಸೂಕ್ತ ಆಗುತ್ತೆ? ಈಗ ನಾನು ಆ ಮುಳ್ಳಿರೋ ಜಾಗದಿಂದ ವಿರುದ್ಧ ದಿಕ್ಕಲ್ಲಿ ಹೋಗೋದಕ್ಕೆ ಸಾಧ್ಯವಿಲ್ಲ ಅಂದರೆ ನೀನು ಅದೇ ಹಾದಿಯಲ್ಲಿ ಹೋಗ್ಬೇಕಾಗುತ್ತೆ. ಆ ಹಾದಿಯಲ್ಲಿ ಹೋದರೆ ಆ ಮುಳ್ಳನ್ನು ಬೆಂಡ್ ಮಾಡೋದು ಹೆಂಗೆ? ನೀನು ಕತ್ತರಿ ತಗೊಂಡು ಕಟ್ ಮಾಡ್ತೀಯಾ, ಸುತ್ತಿ ತಗೊಂಡು ಹೊಡಿತೀಯಾ, ಅಥವಾ ಅಲ್ಲಿ ಅದ್ರ ಮೇಲೆ ಮಣ್ಣು ಹಾಕ್ತೀಯಾ, ಅಥವಾ ನಿನ್ನ ಕಾಲಿಗೆ ಚಪ್ಪಲಿ ಹಾಕ್ಕೊಳ್ತೀಯಾ, ಶೂ ಹಾಕ್ಕೊಳ್ತೀಯಾ? ಇದು ಒಂದು ಎರಡು ಮಾರ್ಗಗಳಿಲ್ಲ, ನೂರಾರು ಥರ ಪರಿಹಾರ ಮಾರ್ಗಗಳಿದ್ದಾವೆ. ಇಲ್ಲಿ ಆ ಮಾರ್ಗಗಳನ್ನ ತಿಳಿದೇನೆ ಮನುಷ್ಯ ತಲೆ ಚಚ್ಕೊಳ್ತಾನೆ, ಒಡ್ಕೊಳ್ತಾನೆ, ಜೋರಾಗಿ ಅಳ್ತಾನೆ. ಕೆಲವರು ಅತ್ತು ಸಮಾಧಾನ ಆದರೂ ಪರವಾಗಿಲ್ಲ, ಕೆಲವರು ಪಾಪ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಕೆಲವರು ಊರು ಬಿಟ್ಟು ಓಡೋಗ್ಬಿಡ್ತಾರೆ, ಕೆಲವರು ವಿಷ ಕುಡಿದು ಸತ್ತೋಗ್ಬಿಡ್ತಾರೆ. ಇದು ಒಂದು ಎರಡಲ್ಲ, ಹಲವಾರು ದಾರಿಗಳು. ಇದೆಲ್ಲ ಮಾಡೋವಂಥ ಅವಶ್ಯಕತೆ ಇಲ್ಲ. ಯಾಕೆ ಈ ರೀತಿ ಮಾಡ್ತಾರೆ ಅಂದರೆ ಅವ್ರಿಗೆ ಪರಿಹಾರ ಮಾರ್ಗಗಳು ಗೊತ್ತಿಲ್ಲ. ಪರಿಹಾರ ಮಾರ್ಗಗಳು, ಮಾರ್ಗ ಅಂತ ಹೇಳ್ತಲ್ಲ, ಮಾರ್ಗಗಳು ಅಂದರೆ ಸಾವಿರಾರು ಲಕ್ಷಾಂತರ ಪರಿಹಾರ ಮಾರ್ಗಗಳಿದೆ. ಅದನ್ನೆಲ್ಲ ಬಿಟ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾರೆ ಅಂದರೆ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಆ ರೀತಿ ಮಾಡ್ಕೊಳ್ತಾರೆ. ಆದ್ದರಿಂದ ಒಂದು ಸಮಸ್ಯೆಗೆ ಹಲವಾರು ರೀತಿ ಪರಿಹಾರಗಳು ನಿಸರ್ಗದಲ್ಲಿ ರಹಸ್ಯಮಯವಾಗಿದೆ. ಸೃಷ್ಟಿಯಲ್ಲಿ, ಬ್ರಹ್ಮಾಂಡದಲ್ಲಿ ಭಗವಂತ ಎಲ್ಲದಕ್ಕೂ ಆಪ್ಷನ್ ಕೊಟ್ಟಿದ್ದಾನೆ. ಒಂದು ಸಮಸ್ಯೆಗೆ 108 ಪರಿಹಾರ ಮಾರ್ಗಗಳಿರ್ತವೆ. ಅದನ್ನು ಐಡೆಂಟಿಫೈ ಮಾಡಿ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂತಂದರೆ ಯಾರು ವೃತ್ತಿಪರ ವ್ಯಕ್ತಿಗಳಿರ್ತಾರೆ, ಅಂದರೆ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಇರ್ತಾರೆ, ಅಂಥವ್ರ ಹತ್ರ ಹೋಗಿ, ನನ್ನ ಹತ್ರ ಕೂಡ ಬನ್ನಿ ನೇರವಾಗಿ, ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಮುಕ್ತವಾಗಿ ಮನದಾಳದ ಮಾತುಗಳನ್ನು ಹಂಚ್ಕೊಳ್ಬಹುದು. ಇದು ಮುಕ್ತ ಸಮಾಲೋಚನಾ ಕೇಂದ್ರ, ಆಪ್ತ ಸಮಾಲೋಚನಾ ಕೇಂದ್ರ, ಅಂದರೆ personal counselling centre, spiritual solution centre. ಆದ್ದರಿಂದ ನಿಮಗೆ ಎಲ್ಲ ರೀತಿಯ ಸೌಲಭ್ಯಗಳು ಇಲ್ಲಿರ್ತವೆ. ಎಂಥದ್ದೇ ಸಮಸ್ಯೆ ಇದ್ದರೂ ಮನುಷ್ಯನಿಗೆ ಹುಟ್ಟಿದಾಗಲಿಂದ ಸಾಯೋವರೆಗೂ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರಗಳು, ಮಾರ್ಗದರ್ಶನ ಎರಡೂ ಕೂಡ ಸಿಗ್ತದೆ. ನನ್ನ ಹತ್ರ ಇಲ್ಲಿ ಎರಡು ರೀತಿ ಜನಗಳು ಬರ್ತಾರೆ. ಒಂದು ಸಮಸ್ಯೆಗಳಿರುವಂಥವ್ರು ಪರಿಹಾರಕ್ಕಾಗಿ ಬರ್ತಾರೆ, ಮತ್ತೊಂದು ಅವ್ರಿಗೆ ಸಮಸ್ಯೆಗಳಿಲ್ಲ, ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ, ಯಶಸ್ಸು ಕೀರ್ತಿ ಗಳಿಸೋಕ್ಕೆ, ಗುರಿ ಸಾಧನೆಯನ್ನು ಮುಟ್ಟೋದಕ್ಕೆ ಹಂತ ಹಂತವಾಗಿ ನಾನು ಏನೇನೆಲ್ಲ ಮಾಡಿದ್ರೆ ನಾನು ಅಲ್ಲೋಗಿ ಗುರಿ ಮುಟ್ತೀನಿ, ನಾನು ಸಾಧಕನಾಗ್ತೀನಿ ಅಂತ ತಿಳ್ಕೊಳ್ಳೋದಕ್ಕೆ ಎರಡೂ ರೀತಿಯಲ್ಲೂ ನಾನು ನಿಮಗೆ ಸಂಪೂರ್ಣವಾಗಿ ಸಹಾಯ ಮಾಡಬಲ್ಲೆ, ನಿಮ್ಮ ಸಮಸ್ಯೆಗೆ ಪರಿಹಾರಗಳನ್ನು ನೀಡಬಲ್ಲೆ. ಇಲ್ಲಿ ಹಳೆ ಹೊಸ ವೈದ್ಯನಿಗಿಂತ ಹಳೆ ರೋಗಿ ಮೇಲು ಅಂತಾರೆ. ಆ ರೀತಿ 22,000 ಜೀವನಗಳನ್ನು ಅಥವಾ ಮೈಂಡ್ಗಳನ್ನು ರಿಪೇರಿ ಮಾಡಿದಂತಹ ಹೆಗ್ಗಳಿಕೆ, ಅನುಭವ. ಆದ್ದರಿಂದ ಎಂಥದ್ದೇ ಸಮಸ್ಯೆ ಇದ್ರೂ ಮುಕ್ತವಾಗಿ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದ ನಂತರ, ಆ ನಂತರ ನಿಮಗೆ ಪರಿಹಾರ ಮಾರ್ಗದರ್ಶನ. ಮೊದಲು ಸಮಸ್ಯೆಗೆ ಮೂಲವನ್ನು ಹುಡುಕಿದ್ರೆ ಮಾತ್ರ ಪರಿಹಾರಗಳು ಸಿಗ್ತವೆ ಹೊರತು ಮೂಲ ಹುಡುಕಿದ್ರೆ ಪರಿಹಾರಗಳು ಸಿಗೋದಿಲ್ಲ. ಸಾಕಷ್ಟು ಜನ ಇಲ್ಲಿ ಬರೋವಂಥವ್ರು ಫೋನ್ ಮಾಡಿ ನನಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಫೋನ್ ಮೂಲಕ ನಾನು ಕೌನ್ಸ್ಲಿಂಗನ್ನು ಮಾಡೋದಿಲ್ಲ, ಫೋನ್ ಸರ್ವಿಸ್ ನನ್ನ ಹತ್ರ ಇಲ್ಲ, ಕೇವಲ ನೇರವಾಗಿ ಬಂದು ಭೇಟಿ ಮಾಡಿದವ್ರಿಗೆ ಮಾತ್ರ ಅವಕಾಶ. ನಿಮ್ಮ ಜೀವನವನ್ನು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ, ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ, ರೂಪಾಂತರಣಗೊಳಿಸ್ಕೊಳ್ಳೋದಕ್ಕೆ ಸಂಪೂರ್ಣವಾದ ಸಾಧ್ಯತೆಗಳಿದ್ದಾವೆ, ಪರಿಹಾರ ಮಾರ್ಗದರ್ಶನಗಳು ಇದೆ. ಆದ್ದರಿಂದ ನೇರವಾಗಿ ಬಂದು ಭೇಟಿ ಮಾಡಿ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಕಳಿಸಿದ್ರೆ ನಾನು ನಿಮಗೆ ಡೀಟೇಲನ್ನು ಕಳಿಸ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.